So hello friends, welcome back. ನಾನು ಇವತ್ತು ಬಂದಿದ್ದೀನಿ ವಾವ್ ಅಕ್ವಾಟಿಕ್ಸ್ ಹಾಫೀಸ್ ಬೈ ಹತ್ರ. ನಿಮ್ಗೆಲ್ಲ ಗೊತ್ತಿರಂಗೆ ಬಹಳಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿಲಿ ಎಕ್ಸಾಟಿಕ್ ಫಿಶ್ ಸಿಗುತ್ತೆ. ಸೊ ಹಾಫೀಸ್ ಬೈ, ಇವತ್ತು ಏನ್ ತೋರ್ಸ ನಮ್ಮ ವೀಕ್ಷಕರಿಗೆ ಹೇಳಿ.
ಹ್ಮ್, ತುಂಬಾನೇ ವೆರೈಟೀಸ್ ಆಸ್ ಯೂಶುವಲ್ ಬಂದಿದೆ ಈ ಸತಿ.
ಹಾ
ಮಾನ್ಸ್ಟರ್ ಫಿಶಸ್ ಮಾತ್ರ ಅಲ್ಲ, ಎಕ್ಸಾಟಿಕ್ಸ್ ಫಿಶಸ್ ಕೂಡ. ಆದ್ರೆ ಈ ವಿಡಿಯೋ ನಾವು ತೋರ್ಸಕ್ ಹೋಗ್ತಾ ಇರೋದು ಬಂದು ಆಫರ್ ಪ್ರೈಸಸ್ ಕೂಡ. ತುಂಬಾನೇ ವೆರೈಟೀಸ್ ಅಲ್ಲಿ offer prices, never before in Bangalore ತರ ಪ್ರೈಸಸ್ ಕೊಡ್ತೀವಿ, ಮಿಸ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ. ಸೊ ಇವತ್ತು ನಾವು ನೋಡಕ್ ಹೋಗ್ತಾ ಇರೋ ವೆರೈಟೀಸ್ ಒಂದು ಎರಡು ಅಲ್ಲ. ಆಸ್ಕರ್ ಬೇಕಾ ನಿಮಗೆ? Oscars, alligator gar, red tail cat, arapaima और गोल्डन गार, विएजास ढूंढ रहे तो viejas, Asiatic loach, albino heckelii और Geophagus family, tiger parrots, any variety, visit Wow Aquatics.
So ಇಷ್ಟೆಲ್ಲ ನೋಡಕ್ಕೆ ನಿಮ್ಗೆ ಎರಡ್ ಕಣ್ಣು ಸಾಕಾಗಲ್ಲ, ನಾಲ್ಕು ಕಣ್ಣು ಬೇಕು ಗುರು. ಯಾಕಂದ್ರೆ ಎಷ್ಟು ವೆರೈಟಿ ನಿಮ್ಗೆ ಎಕ್ಸಾಟಿಕ್ ಫಿಶಸ್ ನೀವು ಒಂದೇ ಕಡೆ ನೋಡ್ಬೇಕಂದ್ರೆ ವಾವ್ ಅಕ್ವಾಟಿಕ್ಸ್ಗೆ ಬರಬೇಕು. ಸೊ ಬನ್ನಿ, ವಿಸಿಟ್ ಮಾಡಿ ವಾವ್ ಅಕ್ವಾಟಿಕ್ಸ್ಗೆ. ಚೋಳೂರ್ ಪಾಳ್ಯ G behind J T mall ಹತ್ರ ಇರೋದು. ನಿಮ್ಗೆ ಹತ್ರ ಜೆ ಮೆಜೆಸ್ಟಿಕ್ ಆಗುತ್ತೆ. ಬಿಹೈಂಡ್ ಜೆ ಟಿ ಮಾಲ್ ಬಂದ್ರೆ ಸರ್ಚ್ ಮಾಡಿ ಗೂಗಲ್ ಜೆ ಟಿ ಮಾಲ್ ಅಂತ, ಅದು ಹಿಂದ್ಗಡೆನೆ ಇರೋದು. ಸೊ ಬನ್ನಿ, ವಿಸಿಟ್ ಮಾಡಿ. ಒಳ್ಳೆ ಒಳ್ಳೆ ಪ್ರೈಸ್ ನಿಮ್ಗೆ ಎಕ್ಸಾಟಿಕ್ ಫಿಶಸ್ ಕಮ್ಮಿ ಪ್ರೈಸ್ ಸಿಗುತ್ತೆ. ಸೊ ಮರಿಬೇಡಿ, ವಾವ್ ಅಕ್ವಾಟಿಕ್ಸ್ ವಿಸಿಟ್ ಮಾಡಿ.